Hi friends, welcome to Madavi's Kannada vlogs. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಇವತ್ತು ನನ್ನ ಹತ್ರ ಇರೋ ಮಿಕ್ಸಿಗಳ ರಿವ್ಯೂ ಕೊಡ್ತೀನಿ. ಇದರಲ್ಲಿ ಯಾವುದು ಚೆನ್ನಾಗಿದೆ ಅಂತ ನಾನು ನಿಮ್ಮ ಜೊತೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಬನ್ನಿ ನೋಡೋಣ. ಇದೇ ನಾನು ಫಸ್ಟ್ ಮಿಕ್ಸಿ ನಾನು ತಗೊಂಡಿದ್ದು. ಇದು 10 ಇಯರ್ಸ್ ಆಯ್ತು ನಾನು ತಗೊಂಡು. ಇದು ರಫ್ಯೂಸ್ ಮಾಡ್ತಾ ಇದ್ದೀನಿ. ಎಷ್ಟೇ ರಫ್ಯೂಸ್ ಮಾಡಿದ್ರು ನನಗೆ ಮಿಕ್ಸಿ ಮಾತ್ರ ಇದು ಟ್ರಬಲ್ ಕೊಟ್ಟಿಲ್ಲ. ಜಾರ್ ಮಾತ್ರ ಅವಾಗವಾಗ ರಿಪೇರಿ ಬಂತು. ಇದೊಂದೇ ಜಾರು ನನ್ಗೆ ಅವಾಗವಾಗ ರಿಪೇರಿ ಬಂದಿದ್ದು. ಇದು ಸೆಕೆಂಡ್ ಜಾರು ನಾನು ತಗೊಂಡಿದ್ದು ಹೊಸದು. ಮತ್ತೆ ಇದ್ರಲ್ಲಿ ಅಕ್ಕಿ ಎಲ್ಲ ರುಬ್ಕೋತೀನಿ. ಇದು ಚಿಕ್ಕ ಜಾರ್ ಬಂದು ನಾನು ಪೌಡರ್ ಮಾಡ್ಕೋತೀನಿ. ಇದು ಅಷ್ಟೇ ಸೆಕೆಂಡ್ ಜಾರು. ಈ ಜಾರು ಮತ್ತೆ ಈ ಜಾರೇ ನನ್ಗೆ ಟ್ರಬಲ್ ಕೊಟ್ಟಿದ್ದು. ಇದೆರಡೇ ಜಾರು ನಾನು ಪರ್ಚೇಸ್ ಮಾಡಿದ್ದು. ಇದು ಎರಡನೇ ಜಾರು 10 ಇಯರ್ಸ್ ಅಲ್ಲಿ. ಇದು ಸೆಕೆಂಡ್ಗೆ ಇದು ತುಂಬಾನೇ ಚೆನ್ನಾಗಿ ವರ್ಕ್ ಆಗುತ್ತೆ. ಮತ್ತೆ ರಿಪೇರಿನೇ ಬಂದಿಲ್ಲ. ಒಂದ್ ದಿವಸಕ್ಕೂ ನನಗೆ ಈ ಮಿಕ್ಸಿ ರಿಪೇರಿನೇ ಬಂದಿಲ್ಲ. ಅಷ್ಟು ಚೆನ್ನಾಗಿ ಯೂಸ್ ಆಗ್ತಾ ಇದೆ. ಮತ್ತೆ ಜಾರ್ಗಳು ಅಷ್ಟೇ, ಇದ್ರ ಜೊತೆ ಕೊಟ್ಟಿದ್ದ ಜಾರು ತುಂಬಾನೇ ಚೆನ್ನಾಗಿತ್ತು, ವೆಯ್ಟ್ ಇತ್ತು. ಇದು ವೆಯ್ಟ್ ಇಲ್ಲ, ಯಾಕಂದ್ರೆ ಅದು ಜಾರು ರಿಪೇರಿ ಬಂದು ನಾನು ಎಕ್ಸ್ಚೇಂಜ್ ಮಾಡ್ಬಿಟ್ಟೆ. ಹಾಗಾಗಿ ಇದು ಜಾರು ವೆಯ್ಟ್ ಇಲ್ಲ, ಇದೇನ್ ಪರವಾಗಿಲ್ಲ. ಅಂದ್ರೆ ಮಿಕ್ಸಿ ಮಾತ್ರ ತುಂಬಾನೇ ಚೆನ್ನಾಗಿದೆ. ರಿಪೇರಿ ಆಗಿಲ್ಲ ಒಂದ್ಸತಿನೂ. ಇದನ್ನು ಮಿಕ್ಸಿ ನಂಗೆ ತುಂಬಾನೇ ಇಷ್ಟ ಆಯ್ತು. ಹಾಗಾಗಿ ಈ ಮಿಕ್ಸಿನೂ ತುಂಬಾ ಚೆನ್ನಾಗಿದೆ. ಈ ಮಿಕ್ಸಿ ಹೆಸರು ಬಂದು ಬಟರ್ಫ್ಲೈ ಐವರಿ ಅಂತ. ಇದು 10 ಇಯರ್ಸ್ ಆಯ್ತು ನಾನು ಪರ್ಚೇಸ್ ಮಾಡಿ. ತುಂಬಾನೇ ಚೆನ್ನಾಗಿದೆ ಇದು ಕಂಪ್ನಿ, ಬಟರ್ಫ್ಲೈ ಕಂಪ್ನಿದು ಮಿಕ್ಸಿ. ಇದು ನೆಕ್ಸ್ಟ್ ಮಿಕ್ಸಿ ನಂದು. ಇದಂತೂ ನಂಗೆ ತುಂಬಾನೇ ಇಷ್ಟ ಮಿಕ್ಸಿ. ಯಾಕೆ ಅಂದ್ರೆ ಇದು ತುಂಬಾ ನಾವು ಕಮ್ಮಿ ಕ್ವಾಂಟಿಟಿಯಲ್ಲಿ ಮನೇಲಿ ನಮ್ಗೆ 1 ವೀಕ್ಗೆ ಎಷ್ಟು ಪೌಡರ್ ಬೇಕೋ ಅಷ್ಟು ಮಾತ್ರ ನಾವು ಫೈನ್ ಪೌಡರ್ ಮಾಡ್ಕೊಂಡು ಸ್ಟೋರ್ ಮಾಡ್ಬೋದು. ಇದ್ರಲ್ಲಿ ಪೆಪ್ಪರ್ ಪೌಡರು, ಜೀರಾ ಪೌಡರು, ಮತ್ತೆ ಗರಂ ಮಸಾಲ, ಎಲ್ಲಾ ತರ ಡ್ರೈ ಪೌಡರ್ಸು ನಾವು ಮಾಡ್ಕೋಬಹುದು. ಮತ್ತೆ ಇದು ಕಮ್ಮಿ ಸ್ಪೇಸ್ ಹಿಡಿಯುತ್ತೆ ನಮ್ಗೆ. ಎಲ್ಲಾದ್ರೂ ನಾವು ಇದನ್ನ ಎತ್ಕೊಂಡು ಸ್ಟೋರ್ ಮಾಡ್ಬೋದು. ಈ ಮಿಕ್ಸಿ ಬಂದು ಪ್ರೆಸ್ಟೀಜ್ ಕಂಪ್ನಿದು, ತುಂಬಾನೇ ಚೆನ್ನಾಗಿದೆ. ಇದು ಬಂದು ನಾನು ಪರ್ಚೇಸ್ ಮಾಡಿ 6 to 7 years ಇರ್ಬೋದು. ತುಂಬಾನೇ ಚೆನ್ನಾಗಿದೆ. ಇದು ಒಂದೇ ಬಟನ್, ಇಲ್ಲಿ ಈ ತರ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಸಾಕು. ಸ್ವಲ್ಪ ಹೊತ್ತು ಪ್ರೆಸ್ ಮಾಡ್ಬೇಕು, ಸ್ವಲ್ಪ ಹೊತ್ತು ಆಫ್ ಮಾಡ್ಬೇಕು. ಅದೇ ತರ ಪ್ರೆಸ್ ಮಾಡಿ ಆನ್ ಮಾಡಿ ಇಟ್ಕೊಂಡ್ರೆ ಫೈನ್ ಪೌಡರ್ ಆಗುತ್ತೆ. ನಮ್ಗೆ ಫ್ರೆಶ್ ಪೌಡರ್ ಸಿಗುತ್ತೆ. ಗರಂ ಮಸಾಲ ಆಗ್ಲಿ, ಪೆಪ್ಪರ್ ಪೌಡರ್ ಆಗ್ಲಿ, ಜೀರಾ ಪೌಡರ್ ಆಗ್ಲಿ, ಮತ್ತೆ ಚಿಲ್ಲಿ ಫ್ಲೆಕ್ಸ್ ಆಗ್ಲಿ, ಯಾವ್ದೇ ತರ ಆಗ್ಲಿ ಇದ್ರಲ್ಲಿ ಫೈನ್ ಪೌಡರ್ ಮಾಡ್ಬೋದು. ಇದು ಮಿಕ್ಸಿನೂ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಇದನ್ನು ನಾನು ಯೂಸ್ ಮಾಡ್ತೀನಿ.
ಇದಕ್ಕೆ ಜಾರು ಒಂದೇ ಜಾರು, ಬರೀ ಡ್ರೈ ಮಾತ್ರ ಮಾಡಕ್ಕಲ್ವಾ, ಹಾಗಾಗಿ ಒಂದೇ ಜಾರು. ಮತ್ತೆ ಇಲ್ಲೇ ಇದಕ್ಕೆ ಒಂದೇ ಜಾರು, ಡ್ರೈ ಅಲ್ವಾ, ಅದಕ್ಕಾಗಿ ಒಂದೇ ಜಾರು. ಮತ್ತೆ ಆನ್ ಅಂಡ್ ಆಫ್ ಇದ್ರಲ್ಲೇ ಕ್ಯಾಪ್ ಅಲ್ಲೇ ಕೊಟ್ಟಿರ್ತಾರೆ. ಇದು ಜಾಸ್ತಿ ನಾವು ನೀರಲ್ಲಿ ವಾಶ್ ಮಾಡಬಾರ್ದು, ಟಿಶ್ಯೂ ಪೇಪರ್ ಅಲ್ಲಿ ಒರೆಸ್ಕೋಬೇಕು. ನೀರಲ್ಲಿ ವಾಶ್ ಮಾಡಿದ್ರೆ ಇದ್ರಲ್ಲಿ ಇದಿರುತ್ತೆ, ಮೋಟ್ರ್ ಇರುತ್ತೆ ಅಲ್ವಾ, ಬೇಗ ಬಟನ್ ಹಾಳಾಗ್ಬಿಡುತ್ತೆ. ಹಾಗಾಗಿ ನೀರಲ್ಲಿ ಜಾಸ್ತಿ ವಾಶ್ ಮಾಡಬಾರ್ದು ಇದು. ಮತ್ತೆ ನಾನು ನೆಕ್ಸ್ಟ್ ಮಿಕ್ಸಿ ಯಾವ್ದು ಯೂಸ್ ಮಾಡ್ತೀನಿ ಅಂತ ಅದನ್ನು ತೋರಿಸ್ತೀನಿ. ಇದು ಕಜಾಫ್ ಅಂತ ಡಿಮಾರ್ಟ್ ಅಲ್ಲಿ ತಗೊಂಡೆ ಈ ಮಿಕ್ಸಿನ. ಈ ಮಿಕ್ಸಿ ನನ್ಗೆ ಯಾಕೋ ಇಷ್ಟನೇ ಆಗಿಲ್ಲ. ಯಾಕಂದ್ರೆ ನೋಡಿ ಒಳಗಡೆ ಎಲ್ಲ ನೀರ್ ಸೋರುತ್ತೆ ನಾವ್ ಇದ್ರಲ್ಲಿ ಏನಾದ್ರು ಹಾಕಿದ್ರೆ. ಮತ್ತೆ ಜಾರು ಅಷ್ಟೇ, ಒಳಗಡೆ ಎಲ್ಲ ನೋಡಿ ಬ್ಲ್ಯಾಕ್ ಬ್ಲ್ಯಾಕ್ ಆಗುತ್ತೆ ಜಾರು. ನನ್ಗೇನೋ ಇದು ಮಿಕ್ಸಿ ವರ್ತ್ ಅನ್ಸಿಲ್ಲ. ಪೌಡರ್ ಮಾತ್ರ ಚೆನ್ನಾಗಾಗುತ್ತೆ. ಇದು ಜಾರು ಬ್ಲೇಡ್ಸ್ ಎಲ್ಲ ನನ್ಗೇನೋ ವರ್ತ್ ಅಲ್ಲ. ಇದು ಚೈನಾ ಸೆಟ್ ಅಂತೆ. ಮತ್ತೆ ಇದು ಜಾರೆಲ್ಲ ಹಾಳಾಗೋದ್ರೆ ಮತ್ತೆ ನಮಗ್ ಸಿಕ್ಕಲ್ಲ. ಹಾಗಾಗಿ ಇದೇನೋ ನನ್ಗೆ ಇಷ್ಟ ಆಗಿಲ್ಲ ಮಿಕ್ಸಿ. ತುಂಬಾನೇ ನೋಡಿ ಒಳಗಡೆ ಎಲ್ಲ ನಾನು ಎಷ್ಟೇ ಒರ್ಸಿ ಕ್ಲೀನ್ ಮಾಡಿದ್ರು ಜಾರಲ್ಲೆಲ್ಲ ನೀರ್ ಸೋರುತ್ತೆ. ಇಲ್ಲೂ ಅಷ್ಟೇ ಎಲ್ಲ ಒಂಥರ ನೀರೆಲ್ಲ ಆಗುತ್ತೆ. ಹಾಗಾಗಿ ನನ್ಗಿದೇನೋ ಇಷ್ಟ ಆಗಿಲ್ಲ ಮಿಕ್ಸಿ. ಈ ಮಿಕ್ಸಿ ಇನಾಲ್ಸಾ ಕಂಪ್ನಿದು. ಈ ಮಿಕ್ಸಿನೂ ತುಂಬಾನೇ ಚೆನ್ನಾಗಿದೆ. ಈ ಮಿಕ್ಸಿನೂ ನಂಗೆ ತುಂಬಾನೇ ಇಷ್ಟ ಆಯ್ತು. ಯಾಕಂದ್ರೆ ಇದ್ರಲ್ಲಿ ಜಾಸ್ತಿ ಡ್ರೈ ಪೌಡರ್ಸ್ ತುಂಬಾ ಚೆನ್ನಾಗಿ ಫೈನ್ ಆಗಿ ಗ್ರೈಂಡ್ ಆಗುತ್ತೆ. ಹಾಗಾಗಿ ಇದ್ರಲ್ಲಿ ವೆಟ್ಟು ಮಾಡ್ಬೋದು, ಡ್ರೈ ಮಾಡ್ಬೋದು. ಇದು ಬಂದು ಜ್ಯೂಸ್ ಜಾರು. ನಮ್ಗೆ ಜ್ಯೂಸ್ ಜಾರು ಇದ್ರಲ್ಲೇ ಬಿಡ್ಬೇಕು ಅಂದ್ರೆ ಕ್ಯಾಪ್ ಕೊಟ್ಟಿದ್ದಾರೆ, ಇದ್ರಲ್ಲೇ ಸ್ಟೋರ್ ಮಾಡ್ಬೋದು. ಮತ್ತೆ ಡ್ರೈ ಪೌಡರ್ ಏನಾದ್ರೂ ನಾವು ಗ್ರೈಂಡ್ ಮಾಡಿದ್ರೆ ಇದ್ರಲ್ಲೇ ಕ್ಯಾಪ್ ಲಿಡ್ ಕ್ಲೋಸ್ ಮಾಡಿ ಸ್ಟೋರ್ ಮಾಡ್ಬೋದು. ಮತ್ತೆ ಮಿಕ್ಸಿನೂ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಈ ಮಿಕ್ಸಿನೂ ನಂಗೆ ತುಂಬಾನೇ. ಇದು ಬ್ಲೆಂಡರು, ಹ್ಯಾಂಡ್ ಬ್ಲೆಂಡರು. ಇದು ನನ್ಗೆ ತುಂಬಾನೇ ಯೂಸ್ ಆಗುತ್ತೆ. ಈ ಕಂಪ್ನಿ ಬಂದು ಪ್ರೆಸ್ಟೀಜ್ ಕಂಪ್ನಿದು. ಇದು ಹ್ಯಾಂಡ್ ಬ್ಲೆಂಡರು. ಇದು ಚೆನ್ನಾಗಿದೆ, ಇದು ಚೆನ್ನಾಗೇ ಯೂಸ್ ಆಗುತ್ತೆ. ಎಂತಕ್ ಯೂಸ್ ಆಗುತ್ತೆ ಅಂದ್ರೆ ಇದು ದಾಲು ಮತ್ತೆ ಸೊಪ್ಪು ಮಸಿಯೋದಿಕ್ಕೆ, ಟೊಮೊಟೊ ರಸಂಗೆಲ್ಲ ಮಸಿಯೋದಿಕ್ಕೆ ಎಲ್ಲ ಇದು ಯೂಸ್ ಮಾಡ್ತೀನಿ. ಇದು ತುಂಬಾನೇ ಚೆನ್ನಾಗಿದೆ. ಹಂಗಾಗಿ ಇದನ್ನು ಪ್ರಾಡಕ್ಟ್ ಚೆನ್ನಾಗಿದೆ ಅಂತ ನನ್ಗೆ ತುಂಬಾನೇ ಇಷ್ಟ ಆಯ್ತು. ಈ ನನ್ ಮಿಕ್ಸಿಗಳ ರಿವ್ಯೂ ಎಲ್ಲ ಹೇಗಿದೆ ಅಂತ ನಾನು ತೋರ್ಸಿದೀನಿ. ನನ್ ವಿಡಿಯೋ ಏನಾದ್ರೂ ನಿಮ್ಗೆ ಸ್ವಲ್ಪ ಆದ್ರೂ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.